ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾ ಇರೋದು ಒಂದು super healthy, super colourful recipe. ಅದು ಬೀಟ್ರೂಟ್ ಸಬ್ಜಿ, ಬೀಟ್ರೂಟ್ ಪಲ್ಯ ಮಾಡ್ಕೊತಾ ಇದ್ದೀನಿ ಇವತ್ತು. ಇದು ನೋಡಿದರೆ ಸ್ವಲ್ಪ ಶಾಯಿ ಇರೋ ಕಲರ್, ಆದರೆ ಟೇಸ್ಟಲ್ಲಿ ಫುಲ್ ಬೋಲ್ಡ್. ಮೊದಲು ನಾವು ಏನು ಮಾಡೋಣ ಅಂತಂದ್ರೆ, ಒಂದು ಫ್ರೆಶ್ ಒಂದು ಬೀಟ್ರೂಟ್ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಫುಲ್ ಅದನ್ನೆಲ್ಲ ಪೀಲ್ ಮಾಡ್ಕೊಂಡು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಣ. ಬಿ ಕೇರ್ಫುಲ್, ಫಿಂಗರ್ ಕಟ್ ಆಗಬಾರ್ದು. <laughs> ಆಮೇಲೆ ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಆಮೇಲೆ ಜೀರಿಗೆ, ಸಾಸಿವೆ ಇವೆಲ್ಲ ಹಾಕೊಂಡ್ಕೊಳ್ಳೆ. ಆಮೇಲೆ ಕಟ್ ಮಾಡ್ಕೊಂಡಿರುವಂಥದ್ದು ಬೆಳ್ಳುಳ್ಳಿನೂ ಕೂಡ ಹಾಕೊಳಕತ್ತೀನಿ. ಈಗ ಅನಿಸ್ತೈತಲ್ಲ, ಕಿಚನ್ ಒಳಗೆ ಚಿಕ್ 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 ಅಂತ ಸೌಂಡ್ ಬಂದರೆ ಅಯ್ಯೋ ಕಿಚನಲ್ಲಿ ಮ್ಯೂಸಿಕ್ ಸ್ಟಾರ್ಟ್ ಆಯಿತು ಅಂತ ಹೇಳಿ ಅಂದ್ಕೊಂಡಂಗೆ. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕೊಳಕತ್ತೀನಿ. ಆಮೇಲೆ ಈ ಥರದ್ದು ಕರಿಬೇವು ಸೊಪ್ಪನ್ನು ಹಾಕೊಳಕತ್ತೀನಿ. ಆಮೇಲೆ ಉದ್ದುದ್ದಾಗಿ ಹೆರ್ಚ್ಕೊಂಡಿರುವಂಥದ್ದು ಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಅಂದರೆ ಗ್ರೀನ್ ಚಿಲ್ಲಿನ ಈ ಥರ ಸ್ಲಿಟ್ ಮಾಡ್ಕೊಂಡು ಹಾಕೊಳಕತ್ತೀನಿ. ಆಮೇಲೆ ನಾವು ನೋಡ್ರಿ, ಇಲ್ಲಿ ನಾವು ಈ ಥರದ್ದು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಬೀಟ್ರೂಟನ್ನ ಇದ್ರೊಳಗೆ ಹಾಕೊಳ್ಳೋಣ. ಎಷ್ಟು ಕಲರ್ಫುಲ್ ಐತೆ ನೋಡ್ರಿ, ಮಸ್ತ್ ಅಂದ. ಆಮೇಲೆ ಇದನ್ನು ಚೆಂದಂಗೆ ಒಮ್ಮೆ ಈ ಥರ ಮಿಕ್ಸ್ ಮಾಡ್ಕೊಂತ ಹೋಗೋಣ. ಆಮೇಲೆ ನಮ್ಗೆ ಏನೇನು ಬೇಕಲ್ಲ ಎಲ್ಲ ಸ್ಪೈಸಸ್ ಆ್ಯಡ್ ಮಾಡ್ಕೊಂತ ಹೋಗೋಣ. ಉಪ್ಪು ಹಾಕೊಂಡೆ ರುಚಿಗೆ ತಕ್ಕಷ್ಟು, ಪುಡಿ ಖಾರ, ಅರ್ಶಿಣ ಪುಡಿ ಹಾಕೊಂಡೆ, ಆಮೇಲೆ ಗುರಳ್ ಪುಡಿ ಹಾಕೊಳಕತ್ತೀನಿ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಈಗೇನಿದೆಲ್ಲ ಕಂಪ್ಲೀಟ್ ಒಂದು ಪರ್ಫೆಕ್ಟ್ ಸ್ಟೆಪ್ ಇದು. ಒಂದು 2 ಮಿನಿಟ್ಸ್ ಸ್ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಂತ ಹೋಗೋಣ ಈಗ. ಆಮೇಲೆ ಬೆಲ್ಲ ಹಾಕ್ಕೊಳ್ಳೋಣ. ಆಮೇಲೆ ಮಿಕ್ಸ್ ಮಾಡ್ಕೊಂಡು ಮತ್ತೊಮ್ಮೆ ಮಿಕ್ಸ್ ಮಿಕ್ಸ್ ಮಿಕ್ಸ್. ಆಮೇಲೆ ಇದಾದ ಕೂಡ ನೀರು ಹಾಕ್ಕೊಂಡು ಬಿಡೋಣ. ಆಮೇಲೆ ಇದನ್ನು ಕುದಿಯಾಕೆ ಬಿಡ್ಬೇಕಲ್ರಿ ಮತ್ತು, ಇಲ್ಲಾಂದ್ರೆ ಮತ್ತದು ಸಾಫ್ಟೇ ಆಗಂಗಿಲ್ಲ. ಸೊ ಇದು ಒಂದು ಕುದಿಯಾಕೆ ಬಿಟ್ಟು ಒಂದು 5, 7, 8 ಮಿನಿಟ್ಸ್ ಆಯಿತು ಒಟ್ಟು. ನೋಡ್ಕೋರಿ ನಿಮಗೆ ಎಷ್ಟು ಸಾಫ್ಟ್ ಬೇಕು ಆ ಥರ. ಸೊ ಇದ್ರೊಳಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಈಗ ಇದು ಟೇಸ್ಟಿಯಾಗಿರುವಂಥ ಕಲರ್ಫುಲ್ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ಇದು ಬರೇ ಬೀಟ್ರೂಟ್ ಅಂದರೆ ಬರೇ ಸಲಾಡ್ ಅಷ್ಟೇ ಅಲ್ಲ, ನಮ್ಮ ಕಿಚನದ ಕ್ವೀನ್ ಐಟಮ್ನೂ ಐತಿ. ಅದಕ್ಕಲ್ಲೇ ಟ್ರೈ ಮಾಡಿ, ಎಂಜಾಯ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ನಮಸ್ಕಾರ, bye bye, thanks for watching.